ಪೌರಾಣಿಕ ಕಥೆಯ ರಾಮಾಯಣದಲ್ಲಿ ಬರುವ ಪುತ್ರಕಾಮೇಷ್ಟಿ ಯಾಗದ ಬಗ್ಗೆ ಸರಳವಾಗಿ ನೋಡೋಣ. ಹಿಂದೆ ಭಾರತದ ಉತ್ತರ ಭಾಗದಲ್ಲಿ ಕೋಸಲ ಎಂಬ ದೇಶವಿತ್ತು. ಅದರ ರಾಜಧಾನಿ ಅಯೋಧ್ಯೆ. ಇಲ್ಲಿ ಮನು ಎಂಬ ಸೂರ್ಯಪುತ್ರನ ವಂಶದವರು ಆಡಳಿತವನ್ನು ನಡೆಸುತ್ತಾ ಬಂದಿದ್ದರು. ಸೂರ್ಯವಂಶದ ರಾಜರು ಪರಾಕ್ರಮಿಗಳು, ಧೀರರು, ಪಂಡಿತರು ಮತ್ತು ಪ್ರಜಾಪ್ರಿಯರಾಗಿದ್ದರು. ಅಜ ಎಂಬ ಮಹಾರಾಜನ ಮಗನ ಹೆಸರು ದಶರಥ ಎಂದಿತ್ತು. 10 ದಿಕ್ಕುಗಳಲ್ಲಿಯೂ ರಥವನ್ನು ಓಡಿಸುವ ಸಾಮರ್ಥ್ಯ ದಶರಥನಿಗಿತ್ತು. ದಶರಥನಿಗೆ ಕೌಸಲ್ಯ, ಸುಮಿತ್ರ ಮತ್ತು ಕೈಕೆ ಎಂಬ ಮೂವರು ಪತ್ನಿಯರಿದ್ದರು. ಮಕ್ಕಳಿರದ ಕಾರಣ ದಶರಥನು ದುಃಖ ಪಡುತ್ತಾ ಗುರುಗಳಾದ ವಶಿಷ್ಠರನ್ನು ಮುಂದೇನು ಮಾಡಲಿ ಗುರುಗಳೇ, ನನ್ನ ವಂಶ ಇಲ್ಲಿಗೆ ಮುಗಿಯುವಂತಾಯಿತೇ ಎಂದು ಕೇಳಿದನು. ವಶಿಷ್ಠರು, ಮಹಾರಾಜ, ನೀನು ಪುತ್ರಕಾಮೇಷ್ಟಿ ಎಂಬ ಯಾಗವನ್ನು ಮಾಡು, ನಿನಗೆ ಒಳ್ಳೆಯದಾಗುವುದು ಎಂದು ತಿಳಿಸಿದರು. ನಂತರದ ದಿನಗಳಲ್ಲಿ ವಶಿಷ್ಠ ಮಹರ್ಷಿಯ ಪುತ್ರರಾದ ಹೃಷ್ಯಶೃಂಗರನ್ನ ಕರೆಸಿ ಅವರಿಂದಲೇ ದಶರಥ ಮಹಾರಾಜನು ಪುತ್ರಕಾಮೇಷ್ಟಿ ಯಾಗವನ್ನು ಆಚರಿಸಿದನು. ಅನ್ನದಾನ, ಸ್ವರ್ಣದಾನ, ವಸ್ತ್ರದಾನ ಮುಂತಾಗಿ ಹಲವು ದಾನಗಳನ್ನೂ ಮಾಡಿದನು. ಯಾಗದ ಕೊನೆಯಲ್ಲಿ ಅಗ್ನಿದೇವನು ಯಾಗದ ಕುಂಡದಲ್ಲಿ ಪ್ರತ್ಯಕ್ಷನಾಗಿ ಪಾಯಸದ ಪಾತ್ರೆಯನ್ನು ಕೊಟ್ಟನು ಹಾಗೂ ಮೂವರು ರಾಣಿಯರು ಪಾಯಸವನ್ನು ಸೇವಿಸಲು ತಿಳಿಸಿದನು. ಅಗ್ನಿದೇವನು ಕೊಟ್ಟ ಪಾಯಸವನ್ನು ಸೇವಿಸಿದ ನಂತರದ ವರ್ಷದಲ್ಲಿ ಚೈತ್ರ ಶುದ್ಧ ನವಮಿಯಂದು ಕೌಸಲ್ಯೆ ಗಂಡು ಮಗುವಿಗೆ ಜನ್ಮ ಕೊಟ್ಟಳು. ದಶರಥನು ಈ ಮಗುವಿಗೆ ಶ್ರೀರಾಮ ಎಂದು ಹೆಸರಿಟ್ಟನು. ಸ್ವಲ್ಪ ಸಮಯದಲ್ಲಿ ಸುಮಿತ್ರೆ ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟಳು. ಅವರ ಹೆಸರು ಲಕ್ಷ್ಮಣ, ಶತ್ರುಘ್ನ ಎಂದಾಯಿತು. ಕೈಕೆಯ ಮಗನಿಗೆ ಭರತ ಎಂದು ಹೆಸರಿಟ್ಟರು. ಅಯೋಧ್ಯೆಯ ಅರಮನೆಯಲ್ಲಿ ಸಂತೋಷ ತುಂಬಿತು. ಬಿದಿಗೆಯ ಚಂದ್ರನಂತೆ ಈ ಮಕ್ಕಳು ಬೆಳೆಯತೊಡಗಿದರು. ದಶರಥನು ಗುರುಗಳಿಂದ ಎಲ್ಲ ಮಕ್ಕಳಿಗೆ ಶಸ್ತ್ರವಿದ್ಯೆ, ಶಾಸ್ತ್ರವಿದ್ಯೆ, ಅಶ್ವಾರೋಹಣ, ಖಡ್ಗಯುದ್ಧ, ಬಿಲ್ವಿದ್ಯೆ ಮುಂತಾದ ವಿದ್ಯೆಗಳನ್ನು ಕಲಿಸಲು ವ್ಯವಸ್ಥೆ ಮಾಡಿದನು. ಎಲ್ಲ ಮಕ್ಕಳು ಹಿರಿಯರೆಲ್ಲರಿಗೂ ಸಂತೋಷವನ್ನುಂಟು ಮಾಡುತ್ತಾ ಬೆಳೆದರು. ಅದರಲ್ಲಿಯೂ ಶ್ರೀರಾಮನು ಎಲ್ಲರನ್ನೂ ಪ್ರೀತಿಯಿಂದ ಕಾಣುತ್ತಾ ಎಲ್ಲರ ಪ್ರೀತಿಯನ್ನು ಗಳಿಸಿದನು. ಧನ್ಯವಾದಗಳು.